ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ ಸುರಿತಾ ಇದ್ದು ಉಕ್ಕಿ ಹರಿತಾ ಇದೆ ಕೃಷ್ಣ. ಆಲಮಟ್ಟಿ ಜಲಾಶಯದಲ್ಲಿ ಎರಡೂವರೆ ಲಕ್ಷ ಕ್ಯೂಸೆಕ್ ಒಳಹರಿವಿದೆ. ಕೃಷ್ಣ ಉಕ್ಕಿ ಹರಿತಾ ಇದೆ. ಆಲಮಟ್ಟಿ ಜಲಾಶಯದಲ್ಲಿ ಎರಡೂವರೆ ಲಕ್ಷ ಕ್ಯೂಸೆಕ್ ಒಳಹರಿವಿದೆ. ಆಲಮಟ್ಟಿಯಿಂದ ನಾರಾಯಣಪುರ ಡ್ಯಾಮಿಗೆ ನೀರು ಬಿಡುಗಡೆ ಆಗಿದೆ. ವಿದ್ಯುತ್ತಾಗಾರದಿಂದಲೂ ನಲವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ಕೃಷ್ಣಾ ಪಾತ್ರದ ಜನರಲ್ಲಿ ಆತಂಕ ಶುರುವಾಗಿದೆ. ಜಮೀನುಗಳಂತೂ ಜಲಾವೃತವಾಗಿದೆ. ನದಿ ಪಾತ್ರಕ್ಕೆ ತೆರಳದಂತೆ ಜನರಿಗೆ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅಲ್ಲಿ ಮಳೆ ಆಗ್ತಾ ಇರೋ ಪರಿಣಾಮವಾಗಿ ಎರಡೂವರೆ ಲಕ್ಷ ಕ್ಯೂಸೆಕ್ನಷ್ಟು ನೀರು ಏನಂತಂದ್ರೆ ಮಹಾರಾಷ್ಟ್ರದಿಂದ ಹರಿದು ಆಲಮಟ್ಟಿ ಡ್ಯಾಮ್ಗೆ ಬರ್ತಾ ಇರುವಂತದ್ದು. ನಾನು ಆಲಮಟ್ಟಿ ಡ್ಯಾಮ್ನ ಎದುರುಗಡೆ ಇದ್ದೀನಿ. ಇಲ್ಲಿ ಒಂದಿಷ್ಟು ದೃಶ್ಯಾವಳಿಗಳನ್ನ ತೋರಿಸ್ತೀನಿ, ಎಷ್ಟೊಂದು ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರೋದು ಇದೆ ಅನ್ನುವಂಥದ್ದನ್ನು ತಾವು ಸಾಕ್ಷಾತ್ ನೋಡಬಹುದು ಇಲ್ಲಿ. ಅಂದ್ರೆ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ, ಅಲ್ಲಿನ ಕಡಿಮೆ ಪ್ರದೇಶಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅದರ ಪರಿಣಾಮ ಏನಂತ ಹೇಳಿದ್ರೆ ಸಾಕಷ್ಟು ಪ್ರಮಾಣದಲ್ಲಿ, ಅಂದ್ರೆ ಭಾರಿ ಪ್ರಮಾಣದಲ್ಲಿ ಆ ಮಳೆಯ ನೀರು ಹರಿದುಕೊಂಡು ಬರ್ತಾ ಇರುವಂತದ್ದು. ಅದು ಸಹ ಏನಂತಂದ್ರೆ ಎರಡೂವರೆ ಲಕ್ಷದವರೆಗೂ ಸಹ ಈಗ ಇನ್ಫ್ಲೋ ತಲುಪಿರುವಂತದ್ದು. ಮತ್ತೊಂದು ಕಡೆಗೆ ಇಲ್ಲಿ ಔಟ್ಫ್ಲೋ ಅನ್ನ ನೋಡೋದಾದ್ರೆ ತಾವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಿ ಯಾವ ರೀತಿಯಾಗಿ ನೀರು ನೀರು ಹರಿದುಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನ. ಎರಡೂವರೆ ಲಕ್ಷದಷ್ಟು ಅಂದ್ರೆ ಔಟ್ಫ್ಲೋ ಸಹ ಈಗ ಇರುವಂತದ್ದು. ಅಂದ್ರೆ ಇಲ್ಲಿಂದ ನಾರಾಯಣಪುರ ಜಲಾಶಯಕ್ಕೆ ಆ ಏನಂದ್ರೆ ಇಲ್ಲಿಂದ ನೀರು ಹರಿದುಕೊಂಡು ಹೋಗ್ತಾ ಇರುವಂತದ್ದು. ಮತ್ತೊಂದು ಕಡೆಗೆ ವಿದ್ಯುತ್ ಜಲಾಗಾರವನ್ನು ತಾವು ನೋಡ್ತಾ ಇದ್ರಿ. ಇಲ್ಲಿ ಏನಾದ್ರೆ ವಿದ್ಯುತ್ ಉತ್ಪಾದನೆ ಆಗುತ್ತೆ. ವಿದ್ಯುತ್ ಆಗಾರದ ಮೂಲಕವೂ ಕೂಡ ಇಲ್ಲಿ ಏನಂತಂದ್ರೆ ನಲವತ್ತೈದು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಹೊರಬಿಡಲಾಗ್ತಾ ಇದೆ ಅಂತಕ್ಕಂಥ ಮಾಹಿತಿಗಳು ಇದ್ದಾವೆ. ಅಂದ್ರೆ ಈ ಒಂದು ಒಟ್ಟಿನಲ್ಲಿ ನೋಡ್ತಾ ಇದ್ರೆ ಆಲಮಟ್ಟಿ ಡ್ಯಾಮ್ನಲ್ಲಿ ವಿದ್ಯುತ್ ಉತ್ಪಾದನೆಯೂ ಸಹ ಈಗಾಗಲೇ ಆರಂಭವಾಗಿರುವಂತದ್ದು. ಮತ್ತೊಂದು ಕಡೆಗೆ ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದಾಗಿ ಇನ್ನಷ್ಟು ನೀರು ಏನಂದ್ರೆ ಹರಿದುಕೊಂಡು ಬರಬಹುದು, ಭಾರಿ ಪ್ರಮಾಣದಲ್ಲಿ ನೀರು ಹರಿದುಕೊಂಡು ಆಲಮಟ್ಟಿ ಡ್ಯಾಮ್ಗೆ ಬರ್ತಾ ಬರುತ್ತವೆ ಅಂತಕ್ಕಂಥ ಮಾಹಿತಿಗಳಿದ್ದಾವೆ. ಹೀಗಾಗಿ ಏನಂತಂದ್ರೆ ಆಲಮಟ್ಟಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸಹಜವಾದಂತಹ ಆತಂಕ ಇದೆ. ಆಲಮಟ್ಟಿ ಡ್ಯಾಮ್ನ ಏನ್ ನೀರು ಹರಿದುಕೊಂಡು ಹೋಗುತ್ತೆ ಭಾರಿ ಪ್ರಮಾಣದಲ್ಲಿ, ಅಲ್ಲಿ ಏನಂತಂದ್ರೆ ಜಮೀನುಗಳಿದಾವೆ, ಆ ಜಮೀನುಗಳಿಗೆ ನೀರು ನುಗ್ಗುತ್ತೆ ಅಂತಕ್ಕಂಥ ಆತಂಕ ಇರುವಂತದ್ದು. ಇದೊಂದು ಸಹಜವಾದಂತಹ ಆತಂಕ. ಆ ಕಾರಣ ಏನಂತ ಹೇಳಿದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಏನಾದ್ರೂ ಹರಿದುಕೊಂಡು ಹೋದ್ರೆ ಅಲ್ಲಿ ಏನಂದ್ರೆ ಬೆಳೆ ನಾಶ ಆಗುವಂಥದ್ದು. ಮತ್ತೊಂದು ಕಡೆಗೆ ಆ ಬೆಳೆ ನಾಶವಾದ್ರೆ ಇಡೀ ವರ್ಷದ ಉತ್ಪನ್ನ ಏನಂತಂದ್ರೆ ರೈತರ ಉತ್ಪನ್ನ ಅಲ್ಲಿ ಹಾಳಾಗುತ್ತೆ. ಹೀಗಾಗಿ ಸಹಜವಾದ ಆತಂಕ ಇದೆ. ಪ್ರತಿ ಬಾರಿ ಯಾವಾಗ ಯಾವಾಗ ಆಲಮಟ್ಟಿ ಡ್ಯಾಮ್ಗೆ ಮಹಾರಾಷ್ಟ್ರದ ಅತಿ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದುಕೊಂಡು ಬರುತ್ತೋ, ಆಲಮಟ್ಟಿ ಡ್ಯಾಮ್ನಿಂದ ಔಟ್ಫ್ಲೋ ಅತಿ ಜಾಸ್ತಿ ಆದಾಗ, ಅಂದ್ರೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಆದಾಗ ಸಹಜವಾದಂತಹ ಆತಂಕ ಇಲ್ಲಿ ಯಲಗೂರು, ಆಲಮಟ್ಟಿ, ಮತ್ತೊಂದು ಕಡೆಗೆ ಅರಳದಿನ್ನಿ ಅಂತಕ್ಕಂಥ ಸಾಕಷ್ಟು ಗ್ರಾಮಗಳಲ್ಲಿ ಈ ರೀತಿ ಈ ರೀತಿಯಾದಂಥ ಸಹಜವಾದ ಆತಂಕ ರೈತರಲ್ಲಿ ಇರುತ್ತೆ. ಈ ಬಾರಿಯೂ ಸಹ ಆ ರೀತಿಯಾದ ಆತಂಕ ಇರುವಂತದ್ದು. ಮಹಾರಾಷ್ಟ್ರದಲ್ಲಿ ಇನ್ನಷ್ಟು ಮಳೆ ಆಗ್ತಾ ಆಗುತ್ತ ಆಗ್ತಾ ಇದೆ, ಮತ್ತಷ್ಟು ನೀರು ಹರಿದುಕೊಂಡು ಬರಬಹುದು ಅಂತಕ್ಕಂಥ ಮಾಹಿತಿಗಳಿರೋದ್ರಿಂದಾಗಿ ಸಹಜ ಆತಂಕ ಡ್ಯಾಮ್ನ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಸ್ಥರಲ್ಲಿ ಇರುವಂತದ್ದು. ವಿಜಯಪುರ ಗಣಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.